ಎಲ್ಲರಿಗೂ ನಮಸ್ಕಾರ ಮತ್ತು ನನ್ನ YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಗಸಗಸೆ ಮರದ ಬಗ್ಗೆ ತಿಳ್ಸಕ್ಕೆ ಹೊರಟಿದ್ದೀನಿ.
ಆ ವಿಶೇಷವಾದ ಮರದ ಹತ್ತಿರ ಹೋಗಿ ಅದರ ಬಗ್ಗೆ ತಿಳಿದುಕೊಳ್ಳೋಣ. ಎಂಡ್ವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ, ನಿಮಗೆಲ್ಲ ಅರ್ಥ ಆಗುತ್ತೆ. ನಾನೀಗ ನಿಮಗೆ ತೋರ್ಸೋಕೆ ಹೊರಟಿರೋದು ಅಡಿಗೆಗೆ ಬಳಸುವ ಗಸಗಸೆ ಮರದ ಬಗ್ಗೆ ಅಲ್ವೇ ಅಲ್ಲ. ಟಿಲಿಸಿಯೇಸಿ ಕುಟುಂಬಕ್ಕೆ ಸೇರಿದ ಸಣ್ಣ ಗಾತ್ರದ ಮರ. ಇದನ್ನು Singapore Cherry, Japanese Cherry ಎಂದು ಕರೆಯುವ ಮೂಲತಃ ದಕ್ಷಿಣ ಅಮೆರಿಕದ ಮರದ ಬಗ್ಗೆ. ಯಾಕೆ ಈ ಮರವನ್ನು ಗಸಗಸೆ ಮರ ಅಂತ ಕರೀತಾರಂತ ನಾನು ನಿಮ್ಗೆ ಹೇಳ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಎಂಡಲ್ಲಿ ಒಂದು ಲೈಕ್ ಕೊಡಿ. ಸಾಮಾನ್ಯವಾಗಿ ಈ ಮರವನ್ನು ನೀವೆಲ್ಲ ಮನೆ ಮುಂದೆ, ಹೋಟೆಲ್ ಅಥವಾ ಡಾಬಾಗಳ ಮುಂದೆ, ಇನ್ನೂ ಕೆಲವು ಪ್ಲೇಸ್ಗಳಲ್ಲಿ ನೋಡಿರ್ತಾರೆ. ಆದರೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟು ತಿಳ್ಕೊಳಕ್ಕೆ ಹೋಗಿರಲ್ಲ. ಅದೇ ಮಕ್ಕಳು ಈ ಮರವನ್ನು ನೋಡಿದರೆ ಅಲ್ಲಿ ಓಡೋಡಿ ಹೋಗಿ ಅದರಲ್ಲಿರೋ ಹಣ್ಣುಗಳನ್ನ ಕಿತ್ಕೊಂಡು ತಿಂತಾರೆ. ಇದರ ಮೂಲ ದಕ್ಷಿಣ ಅಮೇರಿಕ ಆದರೂ ಇದು ಭಾರತಕ್ಕೆ ವಲಸೆ ಬಂದ ನಂತರ ಸುಮಾರು ಜಾಗಗಳಲ್ಲಿ ಇದನ್ನು ನಾವು ಕಾಣಬಹುದು. ನಾವು ಈ ಮರದ ಸಸಿ ತಂದಾಕಿದರೆ ಇದು ಬೇಗನೆ ಬೆಳೆಯುತ್ತೆ. ಇದು ಬಹಳ ದೊಡ್ಡದಾಗಿ ಬೆಳೆಯಲ್ಲ, ಇದು ಮೀಡಿಯಂ ಗಾತ್ರದ ಮರ. ಸುಮಾರು 12ರಿಂದ 15 ಅಡಿ ಎತ್ತರ ಬೆಳೆಯುತ್ತೆ ಈ ಮರ. ಈ ಮರದ ವಿಶೇಷತೆ ಏನಪ್ಪ ಅಂದ್ರೆ ಇನ್ನೊಂದು, ಈ ಮರ ಛತ್ರಿ ಆಕಾರದಾಗಿರುತ್ತೆ. ಹಂಗಾಗಿ ಈ ಮರಕ್ಕೆ ಕೆಲವು ಕಡೆ ಛತ್ರಿ ಮರ ಅಂತ ಕರೀತಾರೆ. ಇದು ಛತ್ರಿ ಆಕಾರ ಇರೋದ್ರಿಂದ ತುಂಬ ನೆರಳು ಕೊಡುತ್ತೆ. ಹಂಗಾಗಿ ಮನೆಗಳ ಮುಂದೆ ಬೆಳೆಸಿ ಇದ್ರ ಕೆಳಗಡೆ ಕೂತ್ಕೊಳಕ್ಕೆ ಕಟ್ಟಿ ಮಾಡಿ ಕೂತ್ಕೊತಾರೆ. ಇನ್ನು ಕೆಲವರು ಬೈಕ್ ಪಾರ್ಕಿಂಗು, ಕಾರ್ ಪಾರ್ಕಿಂಗ್ ಮಾಡ್ತಾರೆ. ಇನ್ನು ವಿಶೇಷವಾಗಿ ಹೋಟೆಲ್ ಮತ್ತು ಡಾಬಾಗಳು ಅಲ್ಲಿ ಇದ್ರ ಕೆಳಗಡೆ ಕಸ್ಟಮರಿಗೆ ಕೂತ್ಕೊಂಡು ಊಟ ಮಾಡೋಕ್ಕೆ ಬಳಸಿರ್ತಾರೆ ಇವನ್ನ. ಇದು ಹೂ ಬಿಡುತ್ತೆ, ವೈಟ್ ಕಲರ್ ಇರುತ್ತೆ. ಆ ಹೂವು ಯಾವ ಥರ ಇರುತ್ತೆ ಅಂದರೆ ಸೂಜಿ ಮಲ್ಲಿಗೆ ಥರ ಇರುತ್ತೆ, ನೋಡೋಕೆ ಭಾಳ ತುಂಬ ಚೆನ್ನಾಗಿರುತ್ತೆ. ನಂತರ ಕಾಯಿ ಗ್ರೀನ್ ಕಲರ್ ಇರುತ್ತೆ, ರೌಂಡ್ ಶೇಪ್ ಗೋಲಿ ಥರ ಇರುತ್ತೆ, ಭಾಳ ಸಾಫ್ಟಾಗಿರುತ್ತೆ ಕಾಯಿ. ನಂತರ ಹಣ್ಣಾಗಿ ಯಾರೂ ಹರ್ಕೊಂಡಿಲ್ಲ, ಪಕ್ಷಿಗಳು ತಿಂದಿಲ್ಲ ಅಂದರೆ ತನ್ನಷ್ಟಕ್ಕೆ ತಾನೇ ಸಂಪೂರ್ಣವಾಗಿ ಕೆಳಗಡೆ ಬೀಳುತ್ತೆ. ಹಣ್ಣಂತೂ ನೋಡೋಕೆ ಭಾಳ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಇದು. ಇಲ್ಲಿ ನೀವು ನೋಡ್ಬೋದು ಹಣ್ಣು ಕೆಳಗಡೆ ಬಿದ್ದಿರೋದು, ಅಲ್ಲಲ್ಲಿ ಬಿದ್ದಿ ನೋಡಿ ಎಷ್ಟು ಎದ್ದು ಹೊಳಿತಾ ಇದೆ. ನೋಡೋಕೆ ತುಂಬ ಚೆನ್ನಾಗಿದೆ ಹಣ್ಣುದು, ಗೋಲಿ ಥರ ಇದೆ ನೋಡೋಕ್ಕಿದು. ಈ ಗಿಡದಲ್ಲಿ ಬಿಟ್ಟಿರ್ತಕ್ಕಂಥ ಕಾಯಿ ಮತ್ತು ಹಣ್ಣುಗಳನ್ನ ಎರಡನ್ನೂ ಹರ್ಕೊಂಡ್ಬಿಟ್ಟು ಒಂದು ಕಡೆ ಇಟ್ಟು ನಾನು ನಿಮಗೆ ತೋರಿಸ್ತೀನಿ. ಈ ಮರದಲ್ಲಿ ಬಿಟ್ಟಿರ್ತಕ್ಕಂಥ ಕಾಯಿಗಳನ್ನ ಹರ್ಕೊಂಡ್ಬಿಟ್ಟು ನಾನು ಒಂದು ಕಡೆ ಹಾಕಿ ನಾನು ನಿಮಗೆ ತೋರಿಸ್ತೀನಿ. ನೀವೇ ನೋಡ್ಬೋದು, ಈ ಕಾಯಿ ಗ್ರೀನ್ ಕಲರ್ ಇದೆ, ದುಂಡಗಿದೆ, ಸಾಫ್ಟ್ ಇದೆ, ಮತ್ತು ನೋಡೋಕ್ಕೆ ನಮಗೆ ಗೋಲಿ ಥರ ಕಾಣ್ತಾ ಇದೆ. ಭಾಳ ಚೆನ್ನಾಗಿದೆ ನೋಡಿ ನೀವು ಇಲ್ಲಿಗ.
ಇಲ್ಲಿಗೆ ನೀವು ನೋಡ್ತಾ ಇದ್ದೀರಲ್ಲ, ಇದು ಗಸಗಸೆ ಮರದಲ್ಲಿ ಬಿಟ್ಟಿರ್ತಕ್ಕಂಥ ಹಣ್ಣುಗಳು. ಸ್ವಲ್ಪ ಲೈಟಾಗಿ ಕೆಂಪು ಮತ್ತು ತಿಳಿ ನೀಲಿ ಮತ್ತು ಪಿಂಕ್ ಕಲರ್ ಮಿಕ್ಸ್ ಇದ್ದಂಗೆ ಕಾಣ್ತಾ ಇದೆ. ನಿಮಗೆಲ್ಲ ಅನಿಸಿರ್ಬೋದು, ಈ ಮರಕ್ಕೆ ಯಾಕಪ್ಪ ಗಸಗಸೆ ಮರ ಅಂತಾರ ಅಂತ. ಇಲ್ಲಿ ನೋಡಿ, ಈಗ ಈ ಹಣ್ಣು ತುಂಬ ಸಂಪೂರ್ಣವಾಗಿ ಮಾಗಿದೆ. ಇದನ್ನು ಓಪನ್ ಮಾಡಿದ್ರೆ ಈ ತಿಳಿ ರಸದಲ್ಲಿ ಕೌಂಟ್ ಮಾಡೋಕ್ಕೆ ಕಷ್ಟ ಆಗುವಷ್ಟು ನಮ್ಮ ಗಸಗಸೆ ಬೀಜಗಳು ಇದ್ರೊಳಗೆ ಕಾಣ್ತಾವೆ. ಇವು ಹೆಂಗೆ ಅಂದರೆ ಸೇಮ್ ನಮ್ಮ ಗಸಗಸೆ ಊಟಕ್ಕೆ ಬಳಸಲ್ಲ ಅದೇ ಥರ ಇದಾವೆ. ಅದಕ್ಕಾಗಿ ಈ ಮರನ ಗಸಗಸೆ ಮರ ಅಂತ ಕರೀತಾರೆ. ಈ ಹಣ್ಣು ದೊಡ್ಡವ್ರಿಗಿಂತೂ ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ. ಆಮೇಲೆ ಇದರ ಔಷಧಿ ಗುಣಗಳು ನೋಡೋದಾದ್ರೆ ಈ ಹಣ್ಣೊಳಗೆ ವಿಟಮಿನ್ ಸಿ ಇರುತ್ತಂತೆ. ಅದು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಂತೆ. ಮಧುಮೇಹ ಇದ್ದರೂ ಈ ಹಣ್ಣು ತಿನ್ನೋದ್ರಿಂದ ಸಕ್ಕರೆ ಅಂಶ ಕಡಿಮೆ ಆಗುತ್ತಂತೆ. BP ಮತ್ತು ತಲೆನೋವಿಗೂ ಯೂಸ್ ಮಾಡ್ಬೋದು ಅಂತ ಹೇಳ್ತಾರೆ. ನನಗೆ ಗೊತ್ತಿರುವಷ್ಟು ನಾನು ನಿಮಗೆ ಈ ಮರದ ಬಗ್ಗೆ ತಿಳಿಸಿದೆ. ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸೋದು ಏನಂದರೆ, ನಾವು ಮತ್ತು ನಮ್ಮ ಪ್ರಪಂಚ ಎಷ್ಟೇ ಡೆವಲಪ್ ಆದರೂ 24/7 ಫ್ರೀಯಾಗಿ ಅದು ವರ್ಷ ಪೂರ್ತಿ ನಮಗೆ ಬದುಕಲು ಆಕ್ಸಿಜನ್ ಅಥವಾ ಆಮ್ಲಜನಕ ಕೊಡುವುದೇ ಈ ಮರಗಿಡಗಳು. ಆದ್ದರಿಂದ ನಮಗೆ ಇಷ್ಟವಾದ ಮರಗಿಡಗಳನ್ನ ನಮಗೆ ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ನೆಡೋಣ. ಮತ್ತು ಮಕ್ಕಳಿಗೆ ಮರಗಿಡಗಳ ಬಗ್ಗೆ ಅರಿವು ಈಗಿನಿಂದಲೇ ತಿಳಿಸೋಣ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೆ ಶೇರ್ ಮಾಡಿ. ಮತ್ತು ಹೊಸ ಜಾಗ ಹೊಸ ವಿಷಯ ಜೊತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Until unless, take care, bye bye.